ಹಲೋ ನಮಸ್ತೆ ಎಲ್ರಿಗೂ. ಇವತ್ತು ಮೆಂತ್ಯ ಸೊಪ್ಪು ಯೂಸ್ ಮಾಡಿಕೊಂಡು ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪಿ ಕ್ವಿಕ್ಕಾಗಿ ಮಾಡೋದು ಹೆಂಗೆ ಅಂತ ಹೇಳ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಫಸ್ಟ್ ಇಂಗ್ರೀಡಿಯೆಂಟ್ಸು ಟೊಮೊಟೊ, ಒಂದು ಟೊಮೊಟೊ ಹಾಕಿದ್ದೀನಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಇದು ಈ ಬೆಳ್ಳುಳ್ಳಿ ರುಬ್ಬೋದಕ್ಕೆ. ನೆಕ್ಸ್ಟು ಒಂದು ಜಾರಲ್ಲಿ ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಬಿಳಿ ಎಳ್ಳು, ಕಡಿಮೆ ಆಗೋ ಕ್ವಾಂಟಿಟಿಗೆ ಮಾಡ್ತಾಯಿರೋದು, ಒಂದಿಬ್ರಿಗಾಗೋಷ್ಟು ಎರಡು ಸ್ಪೂನಷ್ಟು ಕಡಲೆ ಬೀಜ, ಒಂದು ಸ್ಪೂನಷ್ಟು ಬಿಳಿ ಎಳ್ಳು. ಬೇಕಂದರೆ ಕಡಲೆನೂ ಯೂಸ್ ಮಾಡ್ಬೋದು, ಹುರ್ಗಡ್ಲೆನೂ ಒಂದು ಸ್ಪೂನಷ್ಟು. ಅದನ್ನು ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಬಾಣಲಿ ಇಟ್ಕೊಂಡು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆಗೆ. ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ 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 ಎಣ್ಣೆ ಹಾಕಿ, ಎಷ್ಟು ಬೇಕಷ್ಟು, ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ. ಬಾಣಲಿ ಚೆನ್ನಾಗಿ ಕಾದಿದೆ, ನೀರೆಲ್ಲ ಹೋದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಒಂದೆರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಬೇಕಂದ್ರೆ ಸ್ವಲ್ಪ ಕಡಿಮೆನೇ ಹಾಕೋಬೋದು. ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಕಾಯಲಿ. ಸಾಸಿವೆ ಹಾಕಿದ ತಕ್ಷಣ ಸಿಡಿಬೇಕು, ಸ್ವಲ್ಪ ಬಿಸಿ ಆಗಬೇಕದು. ಇವಾಗ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಹಿಂಗೆ ಬಬಲ್ಸ್ ಬರಬೇಕು, ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ ಅದು. ನೆಕ್ಸ್ಟು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ನೆಕ್ಸ್ಟ್ ಇಲ್ಲಿ ಕಟ್ ಮಾಡಿಟ್ಟಿರೋದು ಬೆಳ್ಳುಳ್ಳಿ, ಸಣ್ಣ ಕಟ್ ಮಾಡಿಟ್ಟಿರೋದು ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಈರುಳ್ಳಿನೂ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡಿದ್ದೀನಿ. ಎಲ್ಲ ಕ್ಲೀನಾಗಿ ಫ್ರೈ ಮಾಡಿ.
ಬೇಕಂದರೆ ಕಡಲೆ ಬೀಜ ಎಳ್ಳು ಎಲ್ಲ ಸ್ವಲ್ಪ ಬಿಸಿ ಮಾಡಿ ನೀಟಾಗಿ ಹುರ್ಕೊಂಡು ರುಬ್ಬ ಹಾಕ್ಬೋದು. ಇಲ್ಲ ಇವಾಗ ಎಣ್ಣೆಲಿ ಕೂಡ ಅದನ್ನು ಫ್ರೈ ಮಾಡ್ಬೋದು, ಹಸಿ ವಾಸನೆ ಹೋಗೋ ತನಕ. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಆ ಥರ ಮಾಡ್ಕೋಬೋದು. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗ್ತಾಯಿದೆ. ಇವಾಗ ಜಾರಲ್ಲಿ ರುಬ್ಬಿಟ್ಕೊಂಡಿದ್ದೀವಲ್ಲ ಅದು ಕಡಲೆ ಬೀಜ ಎಳ್ಳು, ಬೇಕಾದ್ರೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೋಬೋದು. ಈ ನಾನು ಬರೀ ಕಡಲೆ ಬೀಜ ಎಳ್ಳು ಅಷ್ಟೇ ಹಾಕಿದ್ದೀನಿ, ಎರಡೆರಡು ಸ್ಪೂನಷ್ಟು. ಇವಾಗ ಚೆನ್ನಾಗಿ ಕಾದಿದೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈಗ ಜಾರಲ್ಲಿರೋದನ್ನು ಹಾಕಿ ಫ್ರೈ ಮಾಡೋಣ. ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬೇಕಂದರೆ ರುಬ್ಬೋದಕ್ಕೇ ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು, ಬೇಕಂದರೆ ಯೂಸ್ ಮಾಡಿ, ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿ ಯೂಸ್ ಮಾಡಿ. ಸೊ ಅದಕ್ಕೆ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ಅದು ಗಟ್ಟಿಯಾಗಿತ್ತು ಬಿದ್ದಿಲ್ಲ, ಅದಕ್ಕೆ ತೆಗ್ದು ಹಾಕ್ತಾಯಿದ್ದೀನಿ. ನೀಟಾಗಿ ಫ್ರೈ ಮಾಡಿ. ಇವಾಗ ಅದು ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲೇ ಫ್ರೈ ಮಾಡಿ. ಉಪ್ಪು ಖಾರ ಎಲ್ಲ ಕ್ಲೀನಾಗಿ ಇವಾಗ ಈ ಟೈಮಲ್ಲೇ ಹಾಕೋಬೋದು. ಅದಕ್ಕೆ ತಳ ಹಿಡಿಯುತ್ತೆ ಬೇಗ ಅದು ಕಡಲೆ ಬೀಜ ಪೇಸ್ಟು. ನೀಟಾಗಿ ಕೈ ಆಡಿಸ್ಕೊಂಡು ಆ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಹುರ್ಕೊಳ್ಳಿ. ಈ ಖಾರದ ಪುಡಿ ಬೇಡ ಅಂದರೆ ಈ ರುಬ್ಬೋವಾಗನೇ ಇದಕ್ಕೇ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಇವಾಗ. ನೆಕ್ಸ್ಟ್ ಇದಕ್ಕೆ ಟೊಮೊಟೊನ ಬೇಕಂದರೆ ಒಗ್ಗರಣೆಗೆ ಹಾಕೋಬೋದು, ಇಲ್ಲ ರುಬ್ಬಿ ಕೂಡ ಹಾಕೋಬೋದು. ಸ್ವಲ್ಪ ಗ್ರೇವಿ ಚೆನ್ನಾಗಿರುತ್ತೆ ರುಬ್ಬಿ ಹಾಕಿದ್ರೆ. ಅದಕ್ಕೆ ಟೊಮೊಟೊನ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ ಸಾಕು. ಮೆಂತ್ಯ ಸೊಪ್ಪು ಕಡಿಮೆನೇ ಹಾಕ್ತಾಯಿದ್ದೀನಿ, ಇಬ್ರಿಗಾಗೋಷ್ಟದಕ್ಕೆ ಒಂದು ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಕ್ಸ್ಟ್ರಾ ಖಾರ ಇರಲಿ ಅಂತ. ಇದನ್ನು ಮಿಕ್ಸ್ ಮಾಡೋದು ಟೇಸ್ಟ್ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡಿ ಸ್ವಲ್ಪ ಖಾರದ ಪುಡಿನ ಜಾಸ್ತಿ ಹಾಕೋಬೋದು.
ಬೇಕಂದರೆ ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ಳಿ, ಇಲ್ಲ ರುಬ್ಬಾದರೂ ಹಾಕ್ಕೊಳ್ಳಿ, ಹೆಂಗಾದರೂ ಹಾಕೋಬೋದು. ನೆಕ್ಸ್ಟು ಅದು ನೀಟಾಗಿ ಫ್ರೈ ಆಗಲಿ, ಸಣ್ಣ ಉರಿಲಿ ಬಿಟ್ಟು ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಇಷ್ಟು ತೊಳೆದಿಟ್ಟಿರೋ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ. ಇದು ಗ್ರೇವಿ ಈ ಥರ ರೆಡಿ ಆಗಿದೆ. ಅದು ಬೇಯಲಿ ಚೆನ್ನಾಗಿ ಸಣ್ಣ ಉರಿಲಿಟ್ಟು ಬಿಟ್ಬಿಡಿ ಅದನ್ನು ತಳೆ ಹಿಡಿತಾ ತಿರುಗಿಸ್ತಾ. ನೆಕ್ಸ್ಟ್ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಬಾಣಲಿಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ. ಹಾಗೆ ಹಾಕಿದ್ರೆ ಒಂದು ಕೆಲವೊಂದು ಟೈಮ್ ಕಹಿ ಬರುತ್ತೆ ಅಂತ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲ ಹಂಗೆ ಹಾಕ ಹಾಗೇನೆ ಡೈರೆಕ್ಟ್ ಗ್ರೇವಿಗೆ ಹಾಕೊಂಡು ಮಿಕ್ಸ್ ಮಾಡ್ಬೋದು. ನಾನು ಸ್ವಲ್ಪ ಹುರಿದು ಹಾಕ್ತಾಯಿದ್ದೀನಿ, ಅದು ಸ್ವಲ್ಪ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದು. ಬಾಣಲೆ ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಸೊಪ್ಪು ಹಾಕಿ ಫ್ರೈ ಮಾಡ್ತೀನಿ. ತುಂಬ ಫ್ರೈ ಬೇಡ, ಸ್ವಲ್ಪ ನೀರು ಅದರಲ್ಲಿರೋ ನೀರು ಹೋದರೆ ಸಾಕು. ಅದು ಹುರಿತಾ ಹುರಿತಾನೆ ಅದ್ರ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಫ್ರೇಗ್ರೆನ್ಸು. ಆ ಟೈಮಲ್ಲಿ ಇದನ್ನು ಗ್ರೇವಿಗೆ ಹಾಕ್ಬೋದು. ನೋಡಿ, ಅದ್ರಲ್ಲಿ ತೊಳೆದಿರೋ ನೀರಷ್ಟೇ ನಾನು ಡ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಗ್ರೇವಿಗೆ ಸೊಪ್ಪು ಹಾಕಿ ತಿರುಗಿಸಿ ಒಂದೆರಡು ನಿಮಿಷ ಉಪ್ಪು ಉಪ್ಪು ಬೇಕಂದರೆ ಹಾಕ್ಕೊಂಡು ಒಂದೆರಡು ನಿಮಿಷ ಬೇಯಿಸಿದ್ರೆ ಮುಗೀತು, ಗ್ರೇವಿ ರೆಡಿ ಆಯಿತು. ಇಲ್ಲ ನೀವು ಎಲ್ಲನೂ ಒಟ್ಟಿಗೆ ಕಡಲೆ ಬೀಜ, ಎಳ್ಳು, ಹುರಿಗಡಲೆ, ಟೊಮೊಟೊ, ಬೆಳ್ಳುಳ್ಳಿ, ಆಮೇಲೆ ಇಷ್ಟೆಲ್ಲ ಹಾಕಿ ಬೇಕಂದರೆ ಒಂದೇ ಸಲ ರುಬ್ಬಿ ಕೂಡ ಗ್ರೇವಿ ಮಾಡ್ಕೊ. ಟೈಮ್ ಇಲ್ಲ ಅಂದರೆ, ಟೈಮ್ ಇದ್ದರೆ ಒನ್ ಬೈ ಒನ್ ಈ ಥರ ಎರಡು ಸಲ ರುಬ್ಕೊಂಡು ಹಾಕಿದ್ದೀನಿ ನಾನು. ಹಿಂಗಾದರೂ ನಿಮ್ಮ ಟೈಮ್ಗೆ ಅನುಗುಣವಾಗಿ ಹಾಕೊ ಮಾಡ್ಕೋಬೋದು. ಇಷ್ಟೇ ರೆಡಿ ಆಯಿತು. ಸಿಂಪಲಾಗಿ ಒಂದು ಟೈಮ್ಗೆ ಏನೂ ಇಲ್ಲ ಅಂದರೆ ಆರಾಮಾಗಿ ಮಾಡ್ಕೋಬೋದು. ಹೆಲ್ತಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ತುಂಬ ಮಸಾಲೆಗಳು ಯೂಸ್ ಮಾಡಿಲ್ಲ, ಫ್ಲೇವರ್ ಚೆನ್ನಾಗಿರುತ್ತೆ. ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಅಷ್ಟೇ. ಸ್ವಲ್ಪ ಕುದೀತಾ ಇದೆ ಇವಾಗ. ಕುದ್ದ ತಕ್ಷಣ ಆಫ್ ಮಾಡಿದ್ರೆ ರೆಸಿಪಿ ರೆಡಿ ಆಯಿತು.